ಹಲೋ ವಿದ್ಯಾರ್ಥಿಗಳೇ, K C E T seat ಮೆಟ್ರಿಕ್ಸ್ನ release ಮಾಡಿದ್ದಾರೆ ಅಂತ ಬಹಳ ಖುಷಿ ಪಡೋಕ್ಕೋಬೇಡಿ. U G C E T engineering seat matrix release ಮಾಡಿರೋದು ಇದು ಆ್ಯಕ್ಚುಲಿ ವಿದ್ಯಾರ್ಥಿಗಳಿಗಿಂತ ಕಾಲೇಜುಗಳಿಗೆ ಇದು ಭಾಳ ಬೆನಿಫಿಟ್ ಆಗುತ್ತೆ. ಸಪೋಸ್ ನಂಬರ್ ಆಫ್ ಸೀಟ್ ಇನ್ಕ್ರೀಸಿಂಗೋಸ್ಕರ ಅಪ್ಲೈ ಮಾಡಿರ್ತಾರೆ, ಇನ್ಕ್ರೀಸ್ ಆಗಿದೆಯಾ ದೊಡ್ಡ ಏನಾಗಿದೆ ಅಂತ ಅವ್ರಿಗೋಸ್ಕರ ಇದೊಂದು ಡ್ರಾಫ್ಟ್ ಅಷ್ಟೇ. ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ ಏನಿದು ಬೆನಿಫಿಟ್ ಏನಾಗಲ್ಲ. ಇದನ್ನು ನೀವು ನೋಡಿದ್ರೆ ಅಷ್ಟು ನಿಮಗೆ ಯಾವುದೂ ಕ್ಲಾರಿಟಿ ಸಿಗೋದಿಲ್ಲ. ಓಕೆ, ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದ್ಮೇಲೆ nearly one thirty two pages ಇರೋ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಹಂಗೆ ಸ್ಕ್ರಾಲ್ ಮಾಡ್ತಾ ಬಂದರೆ ಇಲ್ಲಿ ನೋಡಿ, first one Constituent College of V T U Chintamani Chikkaballapur. ಕಾಲೇಜುಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ್ಯಾವ ಬ್ರಾಂಚಸ್ಗಳಿದೆ, ಆ ಬ್ರಾಂಚ್ಗಳಲ್ಲಿ ಎಷ್ಟು ಇಂಟೇಕ್ ಇದೆ, ಸೊ ಹಾಗಾಗಿ ಆ ಇಂಟೇಕು ಎಷ್ಟು ಸ್ಪ್ಲಿಟ್ ಆಗ್ತಾ ಹೋಗುತ್ತೆ ಅಕಾರ್ಡಿಂಗ್ ಟು ಕೆಟಗರಿ ಅಂತ ಇಲ್ಲಿ ಡೀಟೇಲಾಗಿ ಕೊಟ್ಟಿದ್ದಾರೆ. ಇದು ನಿಮಗೇನು ಅಷ್ಟು ಕ್ಲಾರಿಟಿ ಸಿಗಲ್ಲ. ಹಾಗಾಗಿ ನೀವು ಇದನ್ನು ನೋಡೋದಕ್ಕಿಂತ ಬೆಸ್ಟ್ ಅಂದರೆ ನೀವು previous year cut off check ಮಾಡ್ಕೊಳ್ಳಿ. ಈಗ ಇಲ್ಲಿ ನಿಮಗೆ ಇಲ್ಲಿ ನಂಬರ್ ಆಫ್ ಸೀಟು ಇನ್ಕ್ರೀಸ್ ಆಗಿದ್ದು ಡಿಕ್ರೀಸ್ ಆಗಿದ್ದು ನಿಮಗೆ ಗೊತ್ತಾಗೋದಿಲ್ಲ. ಅದು ಗೊತ್ತಾಗೋದು ಯಾರಿಗೆ? ಕಾಲೇಜಸ್ಗೆ. ಹಾಗಾಗಿ ಪರ್ಟಿಕ್ಯುಲರ್ ಕಾಲೇಜಸ್ಗಳಿಗೆ ಈ ಡ್ರಾಫ್ಟ್ ಸೀಟ್ ಮೆಟ್ರಿಕ್ಸ್ ಅನುಕೂಲ ಆಗುತ್ತೆ. ನೀವು ಬೇಕಾದ್ರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಪರ್ಟಿಕ್ಯುಲರ್ ಕಾಲೇಜಸ್ ಬೇಕೋ ಆ ಪರ್ಟಿಕ್ಯುಲರ್ ಕಾಲೇಜಿನ ಸೀಟು ಎಷ್ಟು ಅವೈಲೇಬಲ್ ಇದೆ, ಎಷ್ಟು ಕೋರ್ಸ್ ಇದೆ ಅಂತ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಅಷ್ಟೇ. ಬಟ್ ನೀವು ಆಪ್ಷನ್ ಎಂಟ್ರಿ ಮಾಡೋದಕ್ಕಿಂತ ಮುಂಚೆ ಲಾಸ್ಟ್ ಇಯರ್ ಅಂದರೆ ಹೋದ ವರ್ಷ ಕಟ್ ಆಫ್ ತೊಗೋಬೇಕು. ಆ ಕಟ್ ಆಫ್ ಲಿಸ್ಟ್ ತೊಗೊಂಡು ಚೆಕ್ ಮಾಡ್ಕೊಬೇಕು. ಆ ಕಟ್ ಆಫ್ ಲಿಸ್ಟ್ ಸರ್ ನಾವು ಫಸ್ಟ್ ರೌಂಡ್ ತೊಗೊಬೇಕಾ ಸೆಕೆಂಡ್ ರೌಂಡ್ ತೊಗೋಬೇಕಾ ಅಂದರೆ ಎರಡೂ ತೊಗೊಳ್ಳಿ. ಫಸ್ಟ್ ರೌಂಡು ತೊಗೊಳ್ಳಿ, ಸೆಕೆಂಡ್ ರೌಂಡು ತೊಗೊಳ್ಳಿ, ಅದು ಥರ್ಡ್ ರೌಂಡ್ ಸಿಗುತ್ತಲ್ವಾ ಆ ಕ್ಯಾಶುವಲ್ ರೌಂಡ್, ಅದನ್ನು ಬೇಕಾದ್ರೆ ತೊಗೊಳ್ಳಿ. ಹಾಗಾದರೆ ಮೇಯ್ನ್ ನೀವು ಫಸ್ಟ್ ರೌಂಡ್ ನೋಡ್ಕೊಳ್ಳಿ. ಸಪೋಸ್ ಈಗ ನಾನು ಆರ್ ವಿ ಕಾಲೇಜಲ್ಲಿ ಹೇಳ್ತೀನಿ. ಈಗ ಆರ್ ವಿ ಕಾಲೇಜಲ್ಲಿ last year first round cut off one fifty ನಿಂತಿತ್ತು. ಅಂದರೆ ಒನ್ ಫಿಫ್ಟಿ ರ್ಯಾಂಕ್ ಇದ್ದರೆ ಆರ್ ವಿ ಕಾಲೇಜಲ್ಲಿ ಸಿ ಎಸ್ ಬ್ರಾಂಚ್ಗೆ ಜನರಲ್ ಮೆರಿಟ್ ಸ್ಟೂಡೆಂಟ್ಸ್ಗೆ ಸೀಟ್ ಸಿಕ್ಕಿತ್ತು ಅಂತ ಅಂದ್ಕೊಂಡ್ರೆ, ಸೆಕೆಂಡ್ ರೌಂಡ್ ಚೆಕ್ ಮಾಡ್ಕೊಳ್ಳಿ. Second round cut off check ಮಾಡ್ಕೊಂಡಾಗ maybe one seventy or two hundred ನಿಂತಿದ್ರೆ, ಅಂದರೆ ಕಟ್ ಆಫ್ ಆಗಿದ್ದರೆ ಆಗ ನಿಮ್ಗೆ ಅರ್ಥ ಆಗುತ್ತೆ, ನಮಗೆ ಈ ವರ್ಷ ಆರ್ ವಿ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಬ್ರಾಂಚ್ ಬೇಕು ಅಂದರೆ ನಿಮ್ಮ ರ್ಯಾಂಕಿಂಗು ವಿತಿನ್ ಟೂ ಹಂಡ್ರೆಡ್ ಇದ್ದರೆ ಸಿಗಬಹುದು. ಸಪೋಸ್ ನಿಮ್ಮ ರ್ಯಾಂಕಿಂಗು ಒಂದು ಟೂ ಹಂಡ್ರೆಡ್ ಒಂದು ಟೂ ಫಿಫ್ಟಿ ಇದ್ದರೆ ನಿಮಗೆ ಆ ಕಾಲೇಜಲ್ಲಿ ಸೀಟು ಸಿಗಬಹುದು ಅನ್ನೋ ಒಂದು ಹೋಪ್ ಸಿಗುತ್ತೆ. Last year cut off sheet ತಗೊಳ್ಳಿ, ಆ ಕಟ್ ಆಫ್ ಶೀಟ್ ತಗೊಂಡು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಯಾವ ಪರ್ಟಿಕ್ಯುಲರ್ ಕಾಲೇಜಸ್ ಬೇಕು, ಆ ಪರ್ಟಿಕ್ಯುಲರ್ ಕಾಲೇಜಲ್ಲಿ ನಿಮಗೆ ಯಾವ ಬ್ರಾಂಚ್ ಬೇಕು ಅದನ್ನು ಮೊದಲು ನೋಟ್ ಮಾಡ್ಕೊಳ್ಳಿ. ಆಯಾ ಕಾಲೇಜಿನ ಲಾಸ್ಟ್ ಇಯರ್ ಆಯಾ ಪರ್ಟಿಕ್ಯುಲರ್ ಬ್ರಾಂಚಿನ ಕಟ್ ಆಫ್ ಫಸ್ಟ್ ರೌಂಡ್ ಎಷ್ಟು ನಿಂತಿತ್ತು, ಸೆಕೆಂಡ್ ರೌಂಡ್ ಎಷ್ಟು ನಿಂತಿದೆ, ನಮ್ಮ ರ್ಯಾಂಕಿಂಗ್ ಇಷ್ಟಿದೆ, ನಮಗೆ ಸೀಟ್ ಸಿಗುತ್ತಾ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗ್ಬಿಡುತ್ತೆ ಸೀಟು ಆ ಕಾಲೇಜಲ್ಲಿ ಸಿಗುತ್ತೋ ಸಿಗಲ್ವಾ ಅಂತ. ಸಪೋಸ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, S I T college Tumakuru. ಇಲ್ಲಿ ನಿಮ್ಮ ರ್ಯಾಂಕಿಂಗು ಸಪೋಸ್ ಈ ವರ್ಷ ನಿಮಗೆ ಒಂದು ಸಿಕ್ಸ್ ತೌಸಂಡ್ ರ್ಯಾಂಕಿಂಗ್ ಇದೆ ಅಂತ ಅಂದ್ಕೊಳ್ಳಿ.
ನಿಮಗೆ ಸಿಕ್ಸ್ ತೌಸಂಡ್ ರ್ಯಾಂಕಿಂಗ್ ಇದ್ದರೆ computer science S I T ಕಾಲೇಜಲ್ಲಿ ಸಿಗುತ್ತಾ ಅಂತ ಗೊತ್ತಾಗಬೇಕು ಅಂದರೆ last year first round cut off check ಮಾಡ್ಕೊಳ್ಳಿ. ಅಲ್ಲಿ ಮೇ ಬಿ ಫೋರ್ ತೌಸಂಡ್ಗೂ ಸಿಕ್ಕಿದ್ರೆ ನಿಮಗೆ ಫಸ್ಟ್ ರೌಂಡಲ್ಲಿ ಸಿಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸೆಕೆಂಡ್ ರೌಂಡ್ ಚೆಕ್ ಮಾಡ್ಕೊಳ್ಳಿ, ಅಲ್ಲೇನಾದರೂ ಫೈವ್ ತೌಸಂಡ್ ಒಳಗಡೆ ಇದ್ದರೆ ಆಗ ನಿಮಗೊಂದು ಹೋಪ್ ಸಿಗುತ್ತೆ, ಫೈವ್ ತೌಸಂಡ್ ಇದೆ, ನಮಗೂ ಸೀಟು ಸಿಗಬಹುದು ಸಿ ಎಸ್ ಬ್ರಾಂಚಲ್ಲಿ ಅಂತ ಗೊತ್ತಾಗುತ್ತೆ. ಅದಿಲ್ಲ ಅಂದರೆ I S branch check ಮಾಡ್ಕೊಳ್ಳಿ, ಇ ಸಿ ಚೆಕ್ ಮಾಡ್ಕೊಳ್ಳಿ. ಹೀಗೆ ಪರ್ಟಿಕ್ಯುಲರ್ ಕಾಲೇಜಸ್ಗಳಲ್ಲಿ ನಿಮಗೆ ಯಾವ ಬ್ರಾಂಚ್ ಬೇಕೋ ಅದನ್ನು ಫಸ್ಟ್ ನೋಟ್ ಮಾಡ್ಕೊಳ್ಳಿ. ಹಾಗೆ ಆ last year first round cut off, second round cut off check ಮಾಡ್ಕೊಳ್ಳಿ. ಈಗ ನೀವು ಫ್ರೀ ಇರ್ತೀರ, ಫ್ರೀ ಇದ್ದಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕೆ ಹೋಗಬೇಡಿ. ಆಪ್ಷನ್ ಎಂಟ್ರಿ ಮಾಡಬೇಕು. ಆಪ್ಷನ್ ಎಂಟ್ರಿ ಮಾಡ್ಬೇಕಾದ್ರೆ ನೀವೀಗ ಪ್ರಿಪೇರ್ ಆಗಲೇಬೇಕು. ಅಂದ್ಕೊಂಡಿದ್ದ ಕಾಲೇಜ್ ಸಿಗಬೇಕು ಅಂದರೆ ಆಪ್ಷನ್ ಎಂಟ್ರಿನ ಕರೆಕ್ಟಾಗಿ ಮಾಡಬೇಕು. ಆಪ್ಷನ್ ಎಂಟ್ರಿ ಕರೆಕ್ಟಾಗಿ ಮಾಡಬೇಕು ಅಂದರೆ ನೀವು last year first round, second round cut off check ಮಾಡ್ಕೊಳ್ಳಿ. ಆ cut off particular colleges cut ಆಫ್ನ note ಮಾಡ್ಕೊಳ್ಳಿ. ಹಾಗೆ ನಿಮ್ಮ ರ್ಯಾಂಕಿಗೆ ಯಾವ ಕಾಲೇಜು ಸೀಟು ಸಿಗಬಹುದು ಅಂತ ನಿಮಗೆ ಗೊತ್ತಾಗುತ್ತೆ. ಸಪೋಸ್ ನಿಮಗೆ ಗೊತ್ತಾಗದ್ರೆ ಅಂದರೆ ಕಾಮೆಂಟ್ಸ್ ಮಾಡಿ, ಆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ನಾವು ರಿಪ್ಲೈ ಕೊಡ್ತೀವಿ.